ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವಾವಸು ಸಂವತ್ಸರ ದ್ವಾದಶ ರಾಶಿ ಭವಿಷ್ಯ 2025-26 ಮೀನರಾಶಿ. ಮೀನರಾಶಿಯವರಿಗೆ ಈ ವರ್ಷ ಆದಾಯ 3, ಖರ್ಚು 5, ಗೌರವ 32, ಅವಮಾನ 1. ಗುರು ಈ ವರ್ಷ ದಿನಾಂಕ 13/5/2025ರವರೆಗೆ ವೃಷಭ ರಾಶಿಯಲ್ಲಿ ಸಂಚಾರ. ನಂತರ 14/5/2025ರಿಂದ 17/10/2025ರವರೆಗೆ ಮಿಥುನ ರಾಶಿಯಲ್ಲಿ ಸಂಚಾರ. ನಂತರ 18/10/2025ರಿಂದ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿ ಈ ವರ್ಷ ದಿನಾಂಕ 28/3/2025ರಿಂದ ಕುಂಭರಾಶಿಯಲ್ಲಿ ಮತ್ತು 29/3/2025ರಿಂದ ಮೀನರಾಶಿಯಲ್ಲಿ ಸಂಚರಿಸುತ್ತಾನೆ. ರಾಹು ಈ ವರ್ಷ 17/5/2025ರವರೆಗೆ ಮೀನರಾಶಿಯಲ್ಲಿ ಸಂಚಾರ. ನಂತರ 18/5/2025ರಿಂದ ಕುಂಭರಾಶಿಯಲ್ಲಿ ಸಂಚರಿಸುತ್ತಾನೆ. ಕೇತು ಈ ವರ್ಷ ದಿನಾಂಕ 17/5/2025ರವರೆಗೆ ಕನ್ಯಾ ರಾಶಿಯಲ್ಲಿ ಸಂಚಾರ. ನಂತರ 18/5/2025ರಿಂದ ಸಿಂಹರಾಶಿಯಲ್ಲಿ ಸಂಚರಿಸುತ್ತಾನೆ. ಅದೃಷ್ಟ: ಪೂರ್ವಭಾದ್ರ ನಕ್ಷತ್ರದವರಿಗೆ ಪುಷ್ಯರಾಗ, ಉತ್ತರಾಭಾದ್ರ ನಕ್ಷತ್ರದವರಿಗೆ ನೀಲಿ ಮತ್ತು ರೇವತಿ ನಕ್ಷತ್ರದವರಿಗೆ ಈ ರಾಶಿಯವರು ಪಚ್ಚೆ ಉಂಗುರವನ್ನು ಧರಿಸಬೇಕು. ಈ ರಾಶಿಯ 1, 3, 4, 5, 7, 9ನೇ ಸಂಖ್ಯೆಯ ದಿನಗಳಲ್ಲಿ ನೀವು ಪ್ರಯಾಣಿಸಿದರೆ ನಿಮಗೆ ಆರ್ಥಿಕ ಲಾಭಗಳು ಉಂಟಾಗುತ್ತವೆ. ಮತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರದಂದು ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ನೀವು ಯಶಸ್ವಿಯಾಗುತ್ತೀರಿ. ನಕ್ಷತ್ರ ಫಲ: ಪೂರ್ವಭಾದ್ರ ನಕ್ಷತ್ರದ 4ನೇ ಪಾದದವರಿಗೆ ಉತ್ತಮ ಆರೋಗ್ಯ, ಅಧಿಕಾರಿಗಳಿಂದ ಒತ್ತಡ, ಸ್ವಲ್ಪ ದುಂದುವೆಚ್ಚ. ಉತ್ತರಭಾದ್ರ ನಕ್ಷತ್ರದವರಿಗೆ ಬರಬೇಕಾದ ಬಾಕಿ ಬರುತ್ತದೆ, ಮಿಶ್ರ ಪ್ರತಿಕ್ರಿಯೆ, ಮನೆಯಲ್ಲಿ ಉತ್ತಮವಾಗಿರುತ್ತದೆ. ರೇವತಿ ನಕ್ಷತ್ರದವರಿಗೆ ಸ್ಥಿರಾಸ್ತಿ ಬದಲಾವಣೆ, ಬರಬೇಕಾದ ಹಣ ಬರುತ್ತದೆ. ಈ ರಾಶಿಯವರು ಜೂನ್, ಜುಲೈ, ಸೆಪ್ಟೆಂಬರ್, ಅಕ್ಟೋಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ಧನಲಾಭವನ್ನು ಪಡೆಯುತ್ತಾರೆ. 1, 2, 5, 9 ದಿನಾಂಕಗಳು ಭಾನುವಾರ, ಸೋಮವಾರ, ಗುರುವಾರ ಪ್ರಯಾಣಗಳು ಅಧಿಕ ಲಾಭ. ಧನಯೋಗ. ಶುಭ ಸಂಖ್ಯೆ 3. ಈ ರಾಶಿಯವರಿಗೆ ಈ ವರ್ಷ ಉತ್ತಮವಾಗಿರುವುದಿಲ್ಲ. ಯಾಕೆಂದರೆ ಮೀನರಾಶಿಗೆ ಶನಿಯು ಯುಗಾದಿಯಂದು ಪ್ರವೇಶಿಸುತ್ತಾನೆ. ಶನಿಯ ಪ್ರಭಾವದಿಂದಾಗಿ ಈ ರಾಶಿಯವರಿಗೆ ಆರ್ಥಿಕ ತೊಂದರೆಗಳು ಎದುರಾಗಲಿವೆ. ಆರ್ಥಿಕ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಸಾಲ ಮಾಡುವುದು, ಹಣ ವೆಚ್ಚ ಮಾಡುವುದನ್ನು ತಪ್ಪಿಸುವುದು ಒಳ್ಳೆಯದು. ದುಡಿದ ಹಣವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿ. ಹೂಡಿಕೆ ಮಾಡುವುದು, ಸಾಲ ನೀಡುವುದರಿಂದ ದೂರವಿರಿ. ಯುಗಾದಿಯ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿದೆ. ವಿದೇಶದಲ್ಲಿ ಉನ್ನತ ಅಭ್ಯಾಸ ಹಾಗೂ ಉನ್ನತ ಉದ್ಯೋಗ ಸ್ಥಾನ ಸಿಗಲಿದೆ. ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗಲಿದೆ.
ಮನೆಯವರ ಮಾತುಗಳನ್ನು ಆಲಿಸುವಿರಿ. ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ತಾಳ್ಮೆಯಿಂದ ಯೋಚನೆ ಮಾಡುವುದು ಎಲ್ಲದಕ್ಕೂ ಉತ್ತರ ನೀಡಲಿದೆ. ಉದ್ಯೋಗ ಆಕಾಂಕ್ಷಿಗಳು ಕಠಿಣ ಸಮಯವನ್ನು ಹೊಂದಿರುತ್ತಾರೆ. ರಾಜಕೀಯ ಒತ್ತಡ ಮತ್ತು ಉದ್ಯೋಗದಲ್ಲಿ ತೊಂದರೆಗಳು ಉಂಟಾಗಲಿವೆ. ಉದ್ಯಮಿಗಳು ವ್ಯವಹಾರದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ವ್ಯವಹಾರದಲ್ಲಿ ನಷ್ಟ ಮತ್ತು ಆರ್ಥಿಕ ಸಮಸ್ಯೆಗಳಿರುತ್ತವೆ. ನಿಮ್ಮ ಬುದ್ಧಿ ಚಂಚಲವಾಗಿ ಇರುತ್ತದೆ. ಅದನ್ನು ಸಕ್ರಮವಾಗಿ ಇಟ್ಟುಕೊಳ್ಳಿ. ಕಷ್ಟದಲ್ಲಿ ಧೈರ್ಯದಿಂದ ಇರಬೇಕು. ತುಂಬ ನಂಬಿದವರು ಮೋಸ ಮಾಡಬಹುದು. ಅದೃಷ್ಟ ತುಂಬ ಚೆನ್ನಾಗಿ ಇರುತ್ತದೆ, ಆದರೆ ಅದನ್ನು ಉಪಯೋಗಿಸಿಕೊಳ್ಳುವುದು ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ. ಬೇರೆಯವರನ್ನು ಅನುಸರಿಸಿ ಹಣವನ್ನು ಕಳೆದುಕೊಳ್ಳಬಹುದು. ಸಂಪಾದನೆಯ ಹಣ ವಿನಾಕಾರಣ ಖರ್ಚಾಗಲಿದೆ. ಈ ರಾಶಿಯವರಿಗೆ 7.5 ಯೋಗವಿದೆ. ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಗಳು ಇವೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರುವುದು. ಹೀಗಾಗಿ ಉತ್ತಮ ಆಹಾರ ಸೇವನೆ ಮಾಡಿ. ಹೊರಗಿನ ಆಹಾರ ಸೇವನೆಯನ್ನು ತಪ್ಪಿಸಿ. ಉತ್ತಮ ಆರೋಗ್ಯಕ್ಕಾಗಿ ಧ್ಯಾನ, ಯೋಗ, ವ್ಯಾಯಾಮ ಮಾಡುವುದು ಒಳ್ಳೆಯದು. ಸಣ್ಣ ತಪ್ಪು ಹೆಜ್ಜೆ ಜೀವನ ಪರ್ಯಂತ ಕೊರಗುವಂತೆ ಮಾಡಬಹುದು. ಎಚ್ಚರದಿಂದ ಇರಿ. ಮದ್ಯಪಾನ, ಧೂಮಪಾನ, ದುಶ್ಚಟಗಳಿಂದ ದೂರವಿರಿ. ಈ ರಾಶಿಯವರಿಗೆ ಪ್ರೇಮ ವ್ಯವಹಾರದಲ್ಲಿ ಕಂಟಕವಿದೆ. ಮಕ್ಕಳ ವಿವಾಹದಲ್ಲಿ ಎಚ್ಚರಿಕೆಯಿಂದ ಇರಿ. ಯಾರನ್ನಾದರೂ ನಂಬುವ ಮುನ್ನ 100 ಬಾರಿ ಯೋಚಿಸಿ. ನಿಮ್ಮ ಜೀವನ ಹಾಳು ಮಾಡುವವರು ನಿಮ್ಮ ಸುತ್ತಲೂ ಇರುತ್ತಾರೆ. ಯಾರೊಂದಿಗೂ ಹೆಚ್ಚು ಆತ್ಮೀಯತೆಯಿಂದ ವರ್ತಿಸುವುದನ್ನು ತಪ್ಪಿಸಿ. ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧ ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. ಮನಸ್ತಾಪಗಳು ಉಂಟಾಗಬಹುದು. ಯಾವುದೇ ಸಮಸ್ಯೆ ಎದುರಾದರೂ ಕೂಡ ತಾಳ್ಮೆಯಿಂದ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಸೂಕ್ತ. ಮೀನರಾಶಿಯವರಿಗೆ ಯುಗಾದಿ ನಂತರ ಹೆಚ್ಚು ಕೆಟ್ಟ ಫಲಿತಾಂಶಗಳಿವೆ. ಆದರೂ ಕೂಡ ವಾಹನ ಯೋಗ ಚೆನ್ನಾಗಿದೆ. ಆದರೆ ಯಾವುದೇ ದುಬಾರಿ ವಸ್ತು ಖರೀದಿಯಿಂದಲೂ ನೀವು ಮೋಸ ಹೋಗಬಹುದು. ಹೀಗಾಗಿ ಈ ಸಮಯದಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡುವುದನ್ನು ತಪ್ಪಿಸಿ. ದುಬಾರಿ ವಸ್ತುಗಳಿಗಾಗಿ ಹಣವನ್ನು ವ್ಯಯಿಸಬೇಡಿ. ದುಂದು ವೆಚ್ಚದಿಂದ ದೂರವಿರಿ. ಒಟ್ಟಾರೆಯಾಗಿ ಈ ವರ್ಷ ಮೀನರಾಶಿಯವರಿಗೆ ಕೆಟ್ಟ ಫಲಿತಾಂಶಗಳನ್ನು ನೀಡುತ್ತದೆ. ಮೀನರಾಶಿಯ ಜನರು ಈ ವರ್ಷ ಹೆಚ್ಚು ಶುಭ ಫಲಿತಾಂಶಗಳನ್ನು ಬಯಸಿದರೆ ಭಾನುವಾರ ನವಗ್ರಹ ಸ್ತೋತ್ರ ಪಠಿಸುವುದು, ಶನಿವಾರ ಶನಿಗೆ ಎಣ್ಣೆ ಅಭಿಷೇಕ ಮಾಡುವುದು, ಗುರುವಾರ ದಕ್ಷಿಣಾಮೂರ್ತಿಯನ್ನು ಪೂಜಿಸುವುದು ಮತ್ತು ಶನಿವಾರ ಶಿವನಿಗೆ ಅಭಿಷೇಕ ಮಾಡುವುದು ಉತ್ತಮ. ಅಲ್ಲದೆ ಶಿವ ಸಹಸ್ರನಾಮ, ಹನುಮನ ಸ್ತೋತ್ರ, ದುರ್ಗಾರಾಧನೆ, ತ್ರಿದೈವಗಳ ಪೂಜೆ ಮಾಡುವುದು, ಓಂ ನಮಃ ಶಿವಾಯ ಎನ್ನುವುದು, ಓಂ ಕಾಲಭೈರವಾಯ ನಮಃ ಎನ್ನುವುದು, ನವಗ್ರಹ ಶಾಂತಿ ಮಾಡಿಸುವುದು ಕೂಡ ತುಂಬ ಒಳ್ಳೆಯದು. ಈ ಸಮಯದಲ್ಲಿ ಹಸಿರು, ನೀಲಿ ಬಣ್ಣ ಬಳಸಿದರೆ ಉತ್ತಮ. ಸಾಧ್ಯವಾದರೆ ನವಗ್ರಹಗಳಿಗೆ ಅಮಾವಾಸ್ಯೆ, ಹುಣ್ಣಿಮೆಯ ದಿವಸ ಪೂಜೆ ಮಾಡುವುದು ಒಳಿತಾಗುತ್ತದೆ. ಗುರುವಾರದಂದು ಗುರುಗ್ರಹ ಪೂಜೆಗಳನ್ನು ಮಾಡಿ ದಾನಗಳನ್ನು ಮಾಡುವುದರಿಂದ ಪಾಪ ಕಷ್ಟಗಳು ದೂರವಾಗಿ ಧನಲಾಭ ದೊರೆಯುತ್ತದೆ ಹಾಗೂ ಶುಭವಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.